ಏನ್ರಿ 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 ಏನ್ರಿ? ಆ ಬೇಕರಿಗೆ ಹೋಗ್ಬಿಟ್ಟು 5 ಕೆಜಿ ಜಾಮೂನು, 5 ಕೆಜಿ ಮೈಸೂರು ಪಾಕು, 5 ಕೆಜಿ ಹಲ್ವಾ, 5 ಪ್ಲೇಟ್ ಗೂಬೆ ಮಂಚೂರಿ, ಅದೇ ಏನೇನು ಹಾಕಿ ಕಲಿಸ್ತಾರಲ್ಲ, ಹಿಂಗ ಹಾಕ್ಬಿಟ್ಟು ಕಲಿಸ್ತಾರಲ್ಲ, ಗೂಬೆ ಅಲ್ಲ ಗೋಬಿ, ಗೋಬಿ, ಗೋಬಿನಾ ಏನು ಹೆಣ್ಮಕ್ಳಿಗೆ ಆನಂದ. ಆಮೇಲೆ ಪಾನಿಪುರಿ, ಸೊತ್ಕೋಳಿ ಕಬಾಬು, 5 ಕೆಜಿ ದ್ರಾಕ್ಷಿ, 5 ಕೆಜಿ ಸೇಬು ಎಲ್ಲ ತಂದು ಕೊಟ್ಬಿಡ್ರಿ. ಫ್ರಿಜ್ಜಲ್ಲಿ ಮಡಿಕೊಂಡು ಗಂಡು ಮಗ ಎತ್ಕೊಡ್ತೀನಿ ಕೆಂಪಗಿರೋದ ಅಂದ್ರಂತೆ. ಮಸಾಣ ದೋಸೆ ಮ್ಯಾಲ ಹೋದ್ರೆ ಕೆಳಗಡೆ ಬರ್ತದಲ್ಲ, ಮಸಾಣದಲ್ಲಿ ದೋಸೆ ಅಲ್ಲಿ ಮಸಾಣ ದೋಸೆ ಎಲ್ಲ ತಿಂದ್ಬಿಟ್ಟು ಗಂಡ ಹೇಳ್ದಲ್ಲ, ಕುತ್ಕೊಳ್ಳೋ ಸುಮ್ಮನೆ ಎಲ್ಲ ತಂದ್ಕೊಡೋದು ನಿನಗೆ ಅನ್ನಂತೆ. ಏನ್ಲಾ ತರಲ್ವೋ ಏನ್ಲಾ ಅಂತ ಕೂತಾಳವಮ್ಮ ಗಂಡನ್ನ, ಏನ್ಲಾ ತರಲ್ವೋ ನನ್ನ ಮಗನೇ ತರಲ್ವೇನೋ? ಹೇಳ್ಕೊಬಾರ್ದು ಕಣವ. ಓ ತರಲ್ವೇನೋ ನನ್ನ ಮಗನೇ, ಕುಂಟ್ಕೊಂಡು ಹೋಗ್ಬೇಕಂತ ಮಗನ ಎತ್ಕೊಟ್ಬಿಡ್ತೀನಿ ತರದೇ ಇದ್ರೆ. ತಂದು ಕೊಟ್ಟ ನೋಡಿ, ಇಂಥ ರಾಜ್ಕುಮಾರ್ ಅಂತ ಮಗ ಎತ್ಕೊಡ್ತೀನಿ, ಫುಲ್ ಗೋಲ್ಡ್ ಕಲರ್. ಇಲ್ಲ ಅಂದ್ರೆ ಕುಂಟು ಮಗನ ಎತ್ಕೊಟ್ಬಿಡ್ತೀನಿ ನನ್ನ ಮಗನೇ ಇದ್ನಂತೆ. ಅವನು ಕಣ್ಣಲ್ಲಿ ನೀರು ಆಯ್ತಾವ, ಎಲ್ಲಿ ಹೊಡೆದು ಬಿಡ್ತಾಳು ಅಂತವ. ಅದಕ್ಕೆ ಅವ್ವ ಈ ಅಮ್ಮನಿಗೆ ಯಾವಾಗ ತಂದು ಕೊಟ್ರು ಆ ಬಣ್ಣ ಕೇಸರಿ ಬಣ್ಣ ತಂದು ಕೊಟ್ಟಂತೆ 2 ಪ್ಯಾಕೆಟ್. ರಾತ್ರಿಲಿ ಹಾಕೋದು, ಒನೆ ಹಾಕ್ಬಿಟ್ಟು ನೀರು ಕುಡ್ಕೊಳ್ಳೋದು. ಏನು ಇಲ್ಲವಾ, 9 ತಿಂಗಳು ಆಯ್ತಂತೆ ಕಣವ, 10 ತಿಂಗಳಾದ್ರೂ ಮಗ ಆಗ್ಲಿಲ್ಲ. ಈ ಅಮ್ಮ ಚೆನ್ನಾಗಿ ತಿಂದ್ಬಿಟ್ಲಲ್ಲ, ಚರ್ಬಿ ಕಟ್ಕೊಬಿಡ್ತು ಸುತ್ತ. ಅಯ್ಯೋ ಬಲಗಡೆಗೆ ತಿವಿತಾಯ್ತು ಮಗ ಅಂದಲ್ಲ, ಮಗ ಪತ್ತ ಇಲ್ದಂಗ ಆಗೋಯ್ತು. ಚೆನ್ನಾಗಿ ತಿಂದ್ಬಿಟ್ಲಲ್ಲ ಮಗ, ಎಲ್ಲ ಈ ಪಾಟಿ ಸಿಕ್ಕೊಂಡ್ಬಿಡ್ತು. ಈ ಕಡೆ ಎಲ್ಲ ಕಣ, ನಮ್ಮ ಕಡೆಗೆ ಎಲ್ಲ ತಿಂತಾರೆ, ಹಿಂಗ್ ತಿಂತಾರ ಬರ್ಗೆಟ್ಟದ್ದು. ಆಮೇಲೆ 11 ತಿಂಗಳಾಯ್ತು ವಾಣಿ ವಿಲಾಸ್ಗೆ ಹೋಗಿ ಆಪರೇಷನ್ ಮಾಡಿದ್ರಂತೆ, ಎಲ್ಲ ಕೊಬ್ಬು ಕೊಲೆಸ್ಟ್ರಾಲ್ ತುಂಬ್ಕೊಬಿಟ್ಟಿತ್ತಂತೆ. ಅದಕ್ಕೆ ನಮ್ಮ ಕಡೆ ಹೆಣ್ಮಕ್ಳು ಸತ್ಯ ಆಗ್ಬೇಕು, ಹೊಲದಲ್ಲಿ ಉಪ್ಪನೇಸರಲ್ಲಿ ಊಟ ಮಾಡಬೇಕು, ಸುಂದರವಾದ ಮಗನಿರ್ಬೇಕು. ಅದಕ್ಕೆ ಇವತ್ತಿನ ಕಾಲದಲ್ಲಿ ಹಂಗೆಲ್ಲ ನಡೀತದೆ. ಜೈ ಇಂದಿರಾ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ.